ಪ್ರವಾದಿಗಳು ಹೇಳಿದ್ದಾರೆ, ದೇವದೂತರು ಹೇಳಿದ್ದಾರೆ, ವಾಕ್ಯವು ಹೇಳಿದೆ, ಬೈಬಲ್ ಹೇಳಿದೆ. ನಾವು ಲಕ್ಷ್ಯ ಕೊಡಬೇಕು. ಏಕೆಂದರೆ ನಮ್ಮ ಯೇಸು ಕ್ರಿಸ್ತನು ಶಿಲುಬೆ ಹತ್ತಿದ್ದಾನೆ, ರಕ್ತ ಸುರಿಸಿದ್ದಾನೆ, ಪ್ರಾಣ ಕೊಟ್ಟಿದ್ದಾನೆ. ನಮಗೆ ರಕ್ಷಣೆ ಬೇಕು ಅಂತ ದೇವರು ನಮ್ಮನ್ನು ಪ್ರೀತಿಸಿದ್ದಾನೆ. ಕತ್ತಲೆಯಿಂದ ಬೆಳಕಿಗೆ ತರಬೇಕಂತ, ಕತ್ತಲೆಯಿಂದ ಬೆಳಕಿಗೆ ತರಬೇಕು ಅಂತ ನಮ್ಮ ಜೀವಿತಗಳಲ್ಲಿ ಎಷ್ಟೋ ಭಯ, ಆರ್ಥಿಕ ವ್ಯವಸ್ಥೆ, ನಾವು ಬಲ ಬಲವನ್ನು ಹೊಂದಬೇಕು ಅಂದರೆ ಏನೋ ಏನೋ ನೀನು ಹಂಗೆ ಹಾಕ್ಕೊಂಡು ಏನೋ ಎಲ್ಲ ತಂತ್ರ, ಸೈತಾನನ ತಂತ್ರ. ಅವನಿಗೆ ಸಲ ಮಾಡಿದ್ರೆ ಎಲ್ಲ ಸರಿ ಆಗ್ಬಿಡುತ್ತೆ. ಅಲ್ಲಿ ಯಾರು ಎಂಥ ಮನುಷ್ಯ ಅಂತ ಅವ್ನಿಗೆ ಗೊತ್ತಾಗ್ಬಿಡುತ್ತೆ. ಕ್ರೈಸ್ತರಂದ್ರೆ ಆಗೋದಿಲ್ಲ. ನಿಮಗೆ ಗೊತ್ತಾ, ಇದು ಬೈಬಲ್ಲು ಒಂದು ರಕ್ತ ಚರಿತ್ರೆ. ಎಷ್ಟೋ ಬಲಿದಾನಗಳಾಗಿದ್ದಾವೆ ನಮ್ಮನ್ನು ಕತ್ತಲೆಯಿಂದ ಬೆಳಕಿಗೆ ತರಬೇಕು ಅಂತ. ನಮ್ಮನ್ನು ಪ್ರೀತಿಸಿದಾನೆ, ರಕ್ತ ಸುರಿಸಿದಾನೆ, ಪ್ರಾಣ ಕೊಟ್ಟಿದ್ದಾನೆ. ಎಷ್ಟೋ ಮಂದಿ ಬಲಿದಾನಗಳಾಗಿದ್ದಾರೆ, ಆಗಿ ನಮ್ಮವನ್ನು ಪ್ರೀತಿಸಿದ್ದಾರೆ. ಈಗ ನೋಡ್ರಿ, ದೇವದೂತರ ಮೂಲಕ ಹೇಳಲ್ಪಟ್ಟ ವಾಕ್ಯವು ಸ್ಥಿರವಾ ಸ್ಥಿರವಾಗಿದ್ದು ಅದನ್ನು ಮೀರಿ ಮಾಡಿ ಮೀರಿ ಮಾಡಿದ ಪ್ರತಿಯೊಬ್ಬನಿಗೂ ಅವಿಧೇಯತ್ವಕ್ಕೂ ನ್ಯಾಯವಾದ ಪ್ರತಿಫಲ ಉಂಟಾಗುವುದು. ವಾಕ್ಯವು ಸ್ಥಿರವಾಗಿದೆ, ವಾಕ್ಯವು ಸ್ಥಿರವಾಗಿದೆ. ವಾಕ್ಯವು ಸ್ಥಿರವಾಗಬೇಕು ಅಂದರೆ ನಮ್ಮನ್ನು ರಕ್ಷಿಸಿ, ನಮ್ಮನ್ನು ಕಾಪಾಡಿ, ನಮ್ಮನ್ನು ಬಲಗೊಳಿಸಿ, ನಮ್ಮನ್ನು ಸ್ಥಿರಗೊಳಿಸಿ, ನಮ್ಮನ್ನು ಸಿದ್ಧಿಗೊಳಿಸಿದ ದೇವರಿಗೆ ಸ್ತೋತ್ರ, ಸ್ತೋತ್ರ. ಈಗ ಎರಡನೇ ಅಬ್ರಿ ಎರಡನೇ ಅಧ್ಯಾಯ ಹದಿನೈದನೇ ವಚನ ನೋಡೋಣ. ನೋಡ್ರಿ, ಮರಣ ದಶೆಯಿಂದ ತಮ್ಮ ಜೀವಿತಮಾನದಲ್ಲೆಲ್ಲ ದಾಸತ್ವದೊಳಗೆ ಬಿಡಿಸಿ ಉದಕ್ಕೆ ಅವರಂತೆ ರಕ್ತ ಮಾಂಸಧಾರಿಯಾದನು. ಮರಣ ದಶೆಯಿಂದ, ಮರಣ ದಶೆಯಿಂದ ದಾಸತ್ವ, ದಾಸತ್ವ. ಪಾಪ ಮಾಡೋನು ಪಾಪಕ್ಕೆ ದಾಸನು. ರಕ್ಷಣೆ ನಮಗೆ ಬೇಕು. ಮರಣ ಭಯದಿಂದ ಸತ್ತು ಹೋಗುವ ದಿನಗಳು ಎಷ್ಟೋ ದಿನಗಳು, ಎಷ್ಟೋ ದಿನಗಳು ಮರಣ ಭಯ, ಮರಣ ಭಯ, ಮರಣ ಭಯ ಬಂದು ನಮಗೆ ದೇವರ ಕೃಪೆ ಇದೆ, ಪ್ರಾಣ ಕೊಟ್ಟಿದ್ದಾರೆ, ಸಿಲುಬೆ ಹತ್ತಿದ್ದಾರೆ, ರಕ್ತ ಸುರಿಸಿದ್ದಾರೆ. ಇಲ್ಲಿ ನೋಡ್ರಿ, ಎರಡನೇ ಅಧ್ಯಾಯ ಮೂರನೇ ವಚನ ನೋಡಿದ್ರೆ, ಈ ಅತ್ಯಂತ ವಿಶೇಷ ರಕ್ಷಣೆಯನ್ನು ನೀವು ಅಲಕ್ಷ್ಯ ಮಾಡಿದರೆ ತಪ್ಪಿಸಿಕೊಳ್ಳುವುದು ಹೇಗೆ? ಅತ್ಯಂತವಾದ ರಕ್ಷಣೆ, ರಕ್ಷಣೆ ಕೊಟ್ಟಿದ್ದಾನೆ, ಅತ್ಯಂತವಾದ ರಕ್ಷಣೆ. ಮಾ ಇದು ಟೆಂಪರವರಿ ರಕ್ಷಣೆ ಅಲ್ಲ, ರಕ್ಷಣೆ ಯುಗ ಯುಗಗಳು ದೇವರ ಸನ್ನಿಧಿಯಲ್ಲಿ ನೀನು ಜೀವಿಸ್ತೀಯ, ದೇವರ ಸನ್ನಿಧಿಯಲ್ಲಿ ಬಲವಂತೀಯ, ದೇವರ ಸನ್ನಿಧಿಯಲ್ಲಿ ಜೀವಿಸ್ತೀಯ. ನಮ್ಮ ಬಲ ದೇವರು ಕೊಟ್ಟಿದ್ದಾನೆ. ಈಗ ಎಷ್ಟು ನಮ್ಮನ್ನು ಪ್ರೀತಿಸಿ ನೋಡ್ರಿ, ಎರಡು ಮೂರು ನೋಡಿದ್ರೆ ಈ ಅತ್ಯಂತ ವಿಶೇಷ ರಕ್ಷಣೆ ನಾವು ಅಲಕ್ಷ್ಯ ಮಾಡಿದರೆ ಅಲಕ್ಷ್ಯ ಮಾಡಿದರೆ.